ನಮಸ್ಕಾರ, ನಾನು ನಿಮ್ಮ ಡಿಎಂ ಗೌಡ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಗೆ ದಿಂಗಾಲೇಶ್ವರ ಶ್ರೀಗಳ ದಿಗಿಲು ಬಡಿದಿದೆಯಾ? ಐದನೇ ಬಾರಿ ಗೆಲುವಿಗೆ ದಿಂಗಾಲೇಶ್ವರ ಶ್ರೀಗಳು ಅಡ್ಡಿಯಾಗ್ತಾರ? ಯುವ ನಾಯಕ ವಿನೋದ್ ಅಸೂಟಿ ಎದುರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಂಡಿಯೂರುತ್ತಾರ? ಈಗೊಂದು ಪ್ರಶ್ನೆ ಪೇಡಾ ನಗರಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಹರಿದಾಡ್ತಾ ಇದೆ. ನಿನ್ನೆ ದಿಂಗಾಲೇಶ್ವರ ಶ್ರೀಗಳು ವೀರಶೈವ ಲಿಂಗಾಯತ ಸಮುದಾಯದ ವಿವಿಧ ಮಠಾಧೀಶರ ನೇತೃತ್ವದಲ್ಲಿ ನಡೆದಂತಹ ಸಭೆಯ ಪ್ರಮುಖ ನಿರ್ಣಯಗಳನ್ನು ಮಾಧ್ಯಮಗಳೆದುರು ತೆರೆದಿಡುವ ಸಂದರ್ಭದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯ ವಿರುದ್ಧ ಆರೋಪಗಳ ಸುರಿಮಳೆಯನ್ನೇ ಗೈದರು. ಅಷ್ಟಕ್ಕೂ ಧಾರವಾಡ ಲೋಕಸಭಾ ಕ್ಷೇತ್ರ ಹಿಂದೆ ಅದು ಧಾರವಾಡ ಉತ್ತರ ಲೋಕಸಭಾ ಕ್ಷೇತ್ರವಾಗಿತ್ತು. ಈ ಕ್ಷೇತ್ರದ ಇತಿಹಾಸವನ್ನೊಮ್ಮೆ ಸೂಕ್ಷ್ಮವಾಗಿ ಗಮನಿಸಿದರೆ ಈ ಕ್ಷೇತ್ರದಲ್ಲಿ 4 ಬಾರಿಗಿಂತ ಹೆಚ್ಚು ಯಾರೂ ಗೆದ್ದಿರುವ ನಿದರ್ಶನವೇ ಇಲ್ಲ. ಡಾಕ್ಟರ್ ಸರೋಜಿನಿ ಮಹಿಷಿ ಮೊದಲ ಧಾರವಾಡ ಲೋಕಸಭಾ ಕ್ಷೇತ್ರದ ಮಹಿಳಾ ಸಂಸದರು. ಇವರು 4 ಬಾರಿ ಧಾರವಾಡ ಉತ್ತರ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಕೇಂದ್ರದಲ್ಲಿ ಮಂತ್ರಿಯೂ ಕೂಡ ಆಗ್ತಾರೆ. 1977ರಲ್ಲಿ VP Singh ಅವರ ನಿವಾಸದಲ್ಲಿ ಭೋಜನ ಮಾಡಿದ್ರು ಅನ್ನುವ ಕಾರಣಕ್ಕೆ ಇಂದಿರಾ ಗಾಂಧಿಯ ಕೆಂಗಣ್ಣಿಗೆ ಗುರಿಯಾಗಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅವರು ಟಿಕೆಟ್ ಕಳೆದುಕೊಳ್ಳುತ್ತಾರೆ. ಅದಾದ ನಂತರ DK Naikar Dharwad ಉತ್ತರ ಲೋಕಸಭಾ ಕ್ಷೇತ್ರದಿಂದ ಸತತ 4 ಬಾರಿ ಧಾರವಾಡ ಉತ್ತರ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗ್ತಾರೆ. ಅದಾದ ನಂತರ VLR ಸಮೂಹ ಸಂಸ್ಥೆಗಳ ಚೇರ್ಮನ್ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರು ಧಾರವಾಡ ಉತ್ತರ ಲೋಕಸಭಾ ಕ್ಷೇತ್ರದಿಂದ 4 ಬಾರಿ ಸಂಸದರಾಗಿ ಆಯ್ಕೆಯಾಗ್ತಾರೆ. 5ನೇ ಬಾರಿ ಅವರಿಗೆ ಟಿಕೆಟೇ ಸಿಗೋದಿಲ್ಲ. ಈಗಿನ ಹಾಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಗೆ ಧಾರವಾಡ ಉತ್ತರ ಲೋಕಸಭಾ ಕ್ಷೇತ್ರದಿಂದ 2004ರಲ್ಲಿ ಟಿಕೆಟ್ ಸಿಗುತ್ತೆ. ಆ ಮೂಲಕ doctor Sarojini Mahishi, DK Naikar, doctor Vijay Sankeshwar, Pralhad Joshi ಈ 4 ಜನ 4 ಬಾರಿ ಆಯ್ಕೆಯಾಗಿದ್ದಾರೆ. 5ನೇ ಬಾರಿಗೆ ಟಿಕೆಟ್ ಸಿಕ್ಕಿರುವುದು ಪ್ರಹ್ಲಾದ್ ಜೋಶಿಗೆ ಮಾತ್ರ. ಈಗ ಪ್ರಹ್ಲಾದ್ ಜೋಶಿ ಅವರಿಗೆ 5ನೇ ಗೆಲುವು ಕಷ್ಟ ಸಾಧ್ಯ. ಸುಲಭದ ತುತ್ತು ಧಾರವಾಡ ಲೋಕಸಭಾ ಕ್ಷೇತ್ರ ಅಲ್ಲ ಎಂದು ಧಾರವಾಡ ಕ್ಷೇತ್ರದ ಇತಿಹಾಸ ಹೇಳುತ್ತಿದೆ. ಹಾಗಾದ್ರೆ ಯುವ ನಾಯಕ ವಿನೋದ್ ಅಸೂಟಿಗೆ ಧಾರವಾಡದ ಪೇಡ ಈ ಬಾರಿ ಸಿಗುತ್ತಾ ಅನ್ನುವ ಪ್ರಶ್ನೆಗೆ ಜೂನ್ 4ರಂದು ಸ್ಪಷ್ಟವಾದಂತಹ ಉತ್ತರ ಸಿಗಲಿದೆ. ಅಷ್ಟಕ್ಕೂ ದಿಂಗಾಲೇಶ್ವರ ಶ್ರೀಗಳ ಆರೋಪಗಳಾದರೂ ಏನು? ಸಚಿವ ಪ್ರಹ್ಲಾದ್ ಜೋಶಿ ವೀರಶೈವ ಲಿಂಗಾಯತ ಸಮುದಾಯವನ್ನು ಮತ್ತು ಆ ಸಮುದಾಯದ ಮಠಾಧೀಶರನ್ನು ಹೆಜ್ಜೆ ಹೆಜ್ಜೆಗೂ ಅವಮಾನಿಸಿದ್ರ? ಇದನ್ನು ನಾನು ಹೇಳ್ತಾ ಇಲ್ಲ, ದಿಂಗಾಲೇಶ್ವರ ಶ್ರೀಗಳೇ ಹೇಳಿದ್ರು. ಇತ್ತೀಚೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ತಮ್ಮ ಪುತ್ರಿಯ ಮದುವೆಗೆ ದಿಂಗಾಲೇಶ್ವರ ಶ್ರೀಗಳನ್ನು ಆಹ್ವಾನಿಸಿದ್ರು. ಆಹ್ವಾನಕ್ಕೆ ಓಗೊಟ್ಟು ಹೋದಂತಹ ದಿಂಗಾಲೇಶ್ವರ ಶ್ರೀಗಳಿಗೆ ಅವಮಾನ ಮಾಡಿದ್ರು.
ಯಾರೋ ಭಿಕ್ಷುಕರಿಗೆ ಕೊಟ್ಟಂತೆ, ಯಾರೋ ದಾರಿ ಹೋಕರಿಗೆ ಕೊಟ್ಟಂತೆ, ಕೆಲಸದ ಆಳುಗಳಿಗೆ ಕೊಟ್ಟಂತೆ 2000 ರೂಪಾಯಿಗಳನ್ನು ಕೊಟ್ಟು ಶ್ರೀಗಳಿಗೆ ಅವಮಾನ ಮಾಡಿದ್ರು. ಸೌಜನ್ಯಕ್ಕೂ ಮಾತಾಡಿಸ್ಲಿಲ್ಲ, ಉಪಚರಿಸಲಿಲ್ಲ ಅನ್ನುವ ಬೇಸರದ ನುಡಿಗಳನ್ನು ದಿಂಗಾಲೇಶ್ವರ ಶ್ರೀಗಳು ನುಡಿದಿದ್ದಾರೆ. ಕಲಘಟಗಿಯ ಪ್ರಚಾರ ಸಭೆಗೆ ಆಗಮಿಸಿದಂತಹ ಆಹ್ವಾನಿಸಿದ ಪ್ರಹ್ಲಾದ್ ಜೋಶಿ ಅವರ ಮಾತಿಗೆ ಹೋಗೊಟ್ಟು ಹೋದಂತಹ ದಿಂಗಾಲೇಶ್ವರ ಶ್ರೀಗಳಿಗೆ ಕಲಘಟಗಿಯಲ್ಲೂ ಕೂಡ ಅವಮಾನವಾಯಿತು. ಸುಮಾರು 120ಕ್ಕೂ ಅಧಿಕ ವೀರಶೈವ ಲಿಂಗಾಯತ ಸಮುದಾಯದ ಮಠಾಧೀಶರ ಸರಿ ಸಮಾನವಾಗಿ ಪ್ರಹ್ಲಾದ್ ಜೋಶಿ ಅವರು ಕುಳಿತುಕೊಂಡು ನಮಗೆ ಅವಮಾನಿಸಿದರು ಎನ್ನುವ ನೋವಿನ ನುಡಿಗಳನ್ನು ದಿಂಗಾಲೇಶ್ವರ ಶ್ರೀಗಳು ಹೇಳಿದ್ದಾರೆ. ಮುಂದುವರಿದು, ಇತ್ತೀಚೆಗೆ ನಾನು ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಕರೆ ಮಾಡಿದೆ, ನಮ್ಮ ಸಮುದಾಯದ ಈ ರೀತಿಯ ಸಮಸ್ಯೆಗಳಿದೆ ಪರಿಹರಿಸಿ ಎಂದರೆ ಯಾವ ನಾಯಕರು ಇಲ್ವಾ ಸ್ವಾಮೀಜಿ, ನಮಗೆ ಫೋನ್ ಮಾಡಿದ್ದೀರಿ ಅನ್ನುವ ಮಾತುಗಳನ್ನ ಆಡಿದ್ರು ಅವರು ಅನ್ನುವ ಮಾತನ್ನ ಹೇಳ್ತಾ ಇದ್ದಾರೆ. ಮುಂದುವರೆದು ಹೇಳ್ತಾರೆ, ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಲಿಂಗಾಯತ ನಾಯಕರಿಗೆ ಟಿಕೆಟ್ ಕೊಡಿ. ಈಗ ಅವ್ರು ನಮ್ಮನ್ನು ಭೇಟಿಯಾಗ್ಲಿಕ್ಕೆ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ತಮ್ಮ ಮೂಲಕ ಹೇಳ್ತಾ ಇದ್ದೀನಿ, ಬ್ರಾಹ್ಮಣ ಸಮುದಾಯದ ಶ್ರೀಗಳನ್ನೇ ಭೇಟಿಯಾಗಿ ಲಿಂಗಾಯತ ಸ್ವಾಮಿಗಳ ವಿಚಾರಕ್ಕೆ ನೀವ್ ಯಾಕೆ ಬರ್ತಾ ಇದ್ದೀರಾ ಅನ್ನುವ ಮಾತನ್ನ ನಿಮ್ಮ ಮೂಲಕ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಗೆ ಹೇಳಲು ಬಯಸುತ್ತೇನೆ ಎಂದು ದಿಂಗಾಲೇಶ್ವರ ಶ್ರೀಗಳು ಪ್ರಹ್ಲಾದ್ ಜೋಶಿಗೆ ದಿಗಿಲೊಂದನ್ನು ಮೂಡಿಸಿದ್ದಾರೆ. ಹಾಗಾದ್ರೆ ಅಷ್ಟಕ್ಕೂ ಪ್ರಹ್ಲಾದ್ ಜೋಶಿ ಅವರು ಲಿಂಗಾಯತ ವಿರೋಧಿನ? ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರಿಗೆ ಹುಬ್ಬಳ್ಳಿ ಧಾರವಾಡ ಕೇಂದ್ರ ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಕೈ ತಪ್ಪಿಸಿದ್ರು. BS ಯಡಿಯೂರಪ್ಪನವರ ಆಪ್ತ ಮಾಜಿ ಶಾಸಕ IS Chikkanagouda ಅವರಿಗೆ ಕುಂದಗೋಳ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ತಪ್ಪಿಸಿದ್ರು. ಲಿಂಗಾಯತ ಸಮುದಾಯದ ನಾಯಕರನ್ನು ಹೆಜ್ಜೆ ಹೆಜ್ಜೆಗೂ ಕೂಡ ತುಳಿದ್ರು ಎನ್ನುವ ಮಾತುಗಳನ್ನ ದಿಂಗಾಲೇಶ್ವರ ಶ್ರೀಗಳು ಹೇಳ್ತಾರೆ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ BS ಯಡಿಯೂರಪ್ಪನವರನ್ನು ರಾಜಕೀಯವಾಗಿ ಮುಗಿಸಿದ್ದು ಕೂಡ ಪ್ರಹ್ಲಾದ್ ಜೋಶಿ. ಯಡಿಯೂರಪ್ಪನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಆ ಸ್ಥಾನಕ್ಕೆ ನಾನು ಬರಬೇಕು, ನಾನು ಮುಖ್ಯಮಂತ್ರಿ ಆಗಬೇಕೆನ್ನುವ ಹಂಬಲದಿಂದ BS ಯಡಿಯೂರಪ್ಪನವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ದು ಪ್ರಹ್ಲಾದ್ ಜೋಶಿ ಎನ್ನುವ ಮೂಲಕ ಬ್ರಾಹ್ಮಣ ವರ್ಸಸ್ ಲಿಂಗಾಯತ ಎನ್ನುವ ಮಹಾಯುದ್ಧಕ್ಕೆ ದಿಂಗಾಲೇಶ್ವರ ಶ್ರೀಗಳು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಮುನ್ನುಡಿಯನ್ನು ಬರೆದಿದ್ದಾರೆ. ಈ ಮೂಲಕ ಏನು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಹರಿದಾಡುತ್ತಿರುವ ಜೋಶಿ ಲಿಂಗಾಯತ ಧೋರಣೆಗೆ ಯುವ ನಾಯಕ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿಗೆ ಜಾಕ್ಪಾಟ್ ಆಗುತ್ತಾ? ಹೆಜ್ಜೆ ಹೆಜ್ಜೆಗೂ ಲಿಂಗಾಯತ ಸಮುದಾಯ ಎಲ್ಲ ರಾಜಕೀಯ ನಾಯಕರ ರಾಜಕೀಯ ಭವಿಷ್ಯ ಒಂದ್ ರೀತಿ ದೂರ ಸರಿತಾ ಇದೆ. ಯಡಿಯೂರಪ್ಪನವರ ರಾಜಕೀಯ ಭವಿಷ್ಯನು ಹೆಚ್ಚು ಕಡಿಮೆ ಮುಗಿದ ಅಧ್ಯಾಯವೇ ಆಗಿದೆ. IS Chikkanagouda ಆಗಿರ್ಬೋದು, ಜಗದೀಶ್ ಶೆಟ್ಟರ್ ಅವರು ಹುಬ್ಬಳ್ಳಿ ಧಾರವಾಡ ತಮ್ಮ ಸ್ವಂತ ನೆಲೆಯನ್ನೇ ಬಿಟ್ಟು ದೂರದ ಬೆಳಗಾವಿಗೆ ಹೋಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಈ ಎಲ್ಲ ಅಂಶಗಳನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಪ್ರಹ್ಲಾದ್ ಜೋಶಿಯವರ ಆಟಕ್ಕೆ ಲಿಂಗಾಯತ ಸಮುದಾಯ, ಅದರಲ್ಲೂ ಕೂಡ ಮುಂಬೈ karnatakaದಲ್ಲಿ ವಿಲ ವಿಲ ಒದ್ದಾಡುತ್ತಿದೆ ಅನ್ನುವ ನೋವಿನ ನುಡಿಗಳನ್ನು ದಿಂಗಾಲೇಶ್ವರ ಶ್ರೀಗಳು ಮಾಧ್ಯಮಗಳೆದುರು ತೆರೆದಿಡುವ ಪ್ರಯತ್ನ ಮಾಡಿದ್ರು. ಹಾಗಾದ್ರೆ bjpಯಲ್ಲಿನ ಈ ಒಡಕು, ದಿಂಗಾಲೇಶ್ವರ ಶ್ರೀಗಳ ಒಂದು ಮಾತು, ಅವರು ಮುಂದುವರೆದು ಹೇಳ್ತಾರೆ ದಿಂಗಾಲೇಶ್ವರ ಶ್ರೀಗಳು, bjp ಹೈಕಮಾಂಡ್ಗೆ ನಾವು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇವೆ, ಸಚಿವ ಪ್ರಹ್ಲಾದ್ ಜೋಶಿ ಅವರ ಟಿಕೆಟ್ ರದ್ದುಗೊಳಿಸಿ ಅವರಿಗೆ ಬೇರೆ ಎಲ್ಲಾದ್ರೂ ಟಿಕೆಟ್ ಕೊಡಿ, ನಮಗೆ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ವೀರಶೈವ ಲಿಂಗಾಯತ ಸಮುದಾಯದ ನಾಯಕನಿಗೆ ಅವಕಾಶ ಮಾಡಿಕೊಡಬೇಕು ಎನ್ನುವ ಮೂಲಕ ಜೋಶಿ ಹಟಾವೋ ಲಿಂಗಾಯತ್ ಬಚಾವೋ ಅನ್ನುವ ಆಂದೋಲನಕ್ಕೆ ದಿಂಗಾಲೇಶ್ವರ ಶ್ರೀಗಳು ಪೀಠಿಕೆ ಹಾಕಿದ್ರ. ಒಂದು ವೇಳೆ bjp high command ಏನಾದ್ರೂ ನಮ್ಮ ಮನವಿಯನ್ನು ಪುರಸ್ಕರಿಸದಿದ್ದರೆ ಸ್ವತಃ ನಾವೇ ಲೋಕಸಭಾ ಅಖಾಡಕ್ಕೆ ಧುಮುಕುತ್ತೇವೆ. bjp ಹೈಕಮಾಂಡ್ಗೆ ಮಾರ್ಚ್ 31ರ ಡೆಡ್ ಲೈನ್ ಅನ್ನು ದಿಂಗಾಲೇಶ್ವರ ಶ್ರೀಗಳು ನೀಡಿದ್ದಾರೆ. ಈ ಡೆಡ್ ಲೈನ್ಗೆ bjp ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ? ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದ್ರೆ ನಾನು ದಿಂಗಾಲೇಶ್ವರ ಶ್ರೀಗಳ ಜೊತೆ ಮಾತಾಡ್ತೇನೆ ಎನ್ನುವ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಲಿಂಗಾಯತ ಮಠಗಳು, ಲಿಂಗಾಯತ ಮಠಾಧೀಶರು ಪ್ರಹ್ಲಾದ್ ಜೋಶಿ ಅವರಿಗೆ ನೆನಪಾಗುತ್ತೆ. ಬಾಕಿ ಸಮಯದಲ್ಲಿ ನಾವ್ಯಾರು ಅವರಿಗೆ ನೆನಪಾಗುವುದಿಲ್ಲ. ನಮ್ಮ ಕೆಲಸಗಳು, ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಪ್ರಹ್ಲಾದ್ ಜೋಶಿ ಅವರು ಕಿವಿಗೊಡುವುದಿಲ್ಲ ಅನ್ನುವ ನೋವಿನ ಮಾತುಗಳಿಗೆ ವೀರಶೈವ ಲಿಂಗಾಯತ ಸಮುದಾಯ ಯಾವ ರೀತಿ ಪ್ರತಿಕ್ರಿಯಿಸುತ್ತೆ ಅನ್ನುವುದನ್ನು ಕಾದು ನೋಡಬೇಕಿದೆ. bjpಯಲ್ಲಿನ ಈ ಅಸಮಾಧಾನ ಜೊತೆಗೆ ದಿಂಗಾಲೇಶ್ವರ ಶ್ರೀಗಳ ನೇರ ನುಡಿಗೆ bjp ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಪತರ್ಗುಟ್ಟುತ್ತಾ ಈ ಮೂಲಕ ಒಬ್ಬ ಪ್ರಾಮಾಣಿಕ ನಿಷ್ಠಾವಂತ ಕಾರ್ಯಕರ್ತ, ಹುಬ್ಬಳ್ಳಿ ಧಾರವಾಡ ಗ್ರಾಮೀಣ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ವಿನೋದ್ ಅಸೂಟಿಗೆ ಧಾರವಾಡದ ಪೇಡ ಸಿಗುತ್ತಾ ಅನ್ನುವ ಚರ್ಚೆಯೂ ಕೂಡ ಕಾಂಗ್ರೆಸ್ ಸೇರಿದಂತೆ ಧಾರವಾಡ ಲೋಕಸಭಾ ಕ್ಷೇತ್ರದ ಮಂದಿ ಮಾತನಾಡಿಕೊಳ್ಳುತ್ತಿದ್ದಾರೆ. ಈ ಮೂಲಕ ದಿಂಗಾಲೇಶ್ವರ ಶ್ರೀಗಳ ದಿಗಿಲು ಜೋಶಿಯ ಕುರ್ಜಿಗೆ ಕಂಟಕವಾಗುತ್ತಾ, ಲಿಂಗಾಯತ ವಿರೋಧಿ ಧೋರಣೆಗೆ ಪ್ರಹ್ಲಾದ್ ಜೋಶಿಗೆ ಮಾರಕವಾಗುತ್ತಾ ಅನ್ನುವುದನ್ನು ಕಾದು ನೋಡಬೇಕಿದೆ.